ಈ ಹಂಪಿ ಉತ್ಸವಕ್ಕೆ ಸಂಬಂಧಪಟ್ಟ ಹಾಗೆ ಮಾಡ್ತೀವಿ, ಮಾಡಲ್ಲ, ಆಗುತ್ತೆ, ಆಗಲ್ಲ ಈ ರೀತಿ ಹೇಳ್ತಾನೆ ಬರ್ತಾ ಇದ್ದಾರೆ. ಅದು ತಟಸ್ಥವಾಗಿ ಏನು ಹೇಳದೆ ಸುಮ್ಮನಿರೋದು ಕೂಡ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ರಾಜ್ಯದ kumaraswamy, ರಾಜ್ಯದ ಮುಖ್ಯಮಂತ್ರಿ kumaraswamy ಈ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಹಂಪಿ ಉತ್ಸವ ವಿಚಾರದಲ್ಲಿ ಎರಡೂ ಮಾಡಿ ಮೂರನೇ ತಟಸ್ಥ ದಾರಿಯನ್ನ ಕೂಡ ಅವರಿಗೆ ಹಿಡಿದು ಹಿಡಿದ್ಬಿಟ್ಟಿದ್ದಾರೆ. ಈಗ.
ಹಂಪಿ ಉತ್ಸವ ಆಚರಣೆ ಮಾಡ್ತಾರಾ ಮಾಡಲ್ವಾ? ಜನವರಿ ತಿಂಗಳಲ್ಲಿ ಆಚರಣೆಗೆ ಸರ್ಕಾರಕ್ಕೆ ಡೆಡ್ಲೈನ್. ಹಂಪಿ ಉತ್ಸವ ಆಚರಣೆ ವಿಚಾರದಲ್ಲಿ ರಾಜ್ಯ ಸರ್ಕಾರ ದಿನಕ್ಕೊಂದು ಎಡವಟ್ಟು ಮಾಡ್ತಿದೆ. ಬರದ ನೆಪವೊಡ್ಡಿ ಉತ್ಸವ ಬೇಡ ಅಂತಿದ್ದ ಸಿಎಂ ವಿರೋಧ ವ್ಯಕ್ತವಾಗಿದ್ರಿಂದ ಎರಡು ದಿನಕ್ಕೆ ಉತ್ಸವ ಸೀಮಿತಗೊಳಿಸಿದ್ರು. ಆದ್ರೀಗ ಮತ್ತೆ ಹಂಪಿ ಉತ್ಸವದ ಬಗ್ಗೆ ತಟಸ್ಥವಾಗಿ ಕುಳಿತುಬಿಟ್ಟಿದ್ದಾರೆ. ಜನವರಿ ಹನ್ನೆರಡು ಮತ್ತು ಹದಿಮೂರಕ್ಕೆ ಉತ್ಸವದ ಡೇಟ್ ಫಿಕ್ಸ್ ಮಾಡಿದ ಎಚ್ಡಿಕೆ ಇದುವರೆಗೂ ಜಿಲ್ಲಾಡಳಿತಕ್ಕೆ ಅನುದಾನ ಬಿಡುಗಡೆ ಮಾಡಿಲ್ವಂತೆ. ಇದರಿಂದ ಸಿಟ್ಟಿಗೆದ್ದಿರೋ ಬಿಜೆಪಿ ಶಾಸಕ ಸೋಮಶೇಖರ್ ರೆಡ್ಡಿ ಜನವರಿ ತಿಂಗಳಲ್ಲಿ ಉತ್ಸವ ಆಚರಿಸದಿದ್ರೆ ಬೆಂಗಳೂರಿನವರೆಗೆ ಪಾದಯಾತ್ರೆ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ.
ಇವ್ರಿಗೆ ಈ ಸರ್ಕಾರ ಹಂಪಿ ಉತ್ಸವ ಒಂದು ಇಂಟರ್ನ್ಯಾಷನಲ್ ಫೆಸ್ಟಿವಲ್, ಅದು ಇಡೀ ವಿಶ್ವ ಗಮನ ಸೆಳೆದಂತ ಒಂದು ಉತ್ಸವ ಅದು. ಅದನ್ನ ಇವರು ಕ್ಯಾನ್ಸಲ್ ಮಾಡ್ತಾರೆ ಅಂತಂದ್ರೆ ನಮ್ಮ ಭಾಗಕ್ಕೆ ಇವ್ರು ಏನ್ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅನ್ನೋದು ಇದ್ರ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಹನ್ನೆರಡು, ಹದಿಮೂರು, ಹದಿನಾಲ್ಕು ಉಗ್ರವಾದಂತಹ ಹೋರಾಟವನ್ನ ನಮ್ಮ ಜಿಲ್ಲೆಯಿಂದ ನಾವು ಹಮ್ಮಿಕೊಳ್ತೀವಿ. ಹೆಚ್ಚು ಕಡಿಮೆ ಪಾದಯಾತ್ರೆ ಬೇಕಾದ್ರೆ ನಾವು ಬೆಂಗಳೂರಿಗೆ ಮಾಡ್ತೀವಿ. ಇಲ್ಲಿದ್ದ ಹಂಪಿಯಿಂದ ಬೆಂಗಳೂರುವರೆಗೆ ಆ ಪಾದಯಾತ್ರೆ ಮಾಡ್ತೀವಿ.
ಎಚ್ಡಿಕೆಗೂ ಕಾಡ್ತಿದ್ಯಾ ಹಂಪಿ ವಿರೂಪಾಕ್ಷನ ಭೀತಿ? ಹಂಪಿ ವಿರೂಪಾಕ್ಷನ ದರ್ಶನ ಪಡೆದ್ರೆ ಅಧಿಕಾರ ಕಳೆದುಕೊಳ್ತಾರೆ ಅನ್ನೋ ಭೀತಿ ಮೊದಲಿನಿಂದಲೂ ಇದೆ. ಇದೇ ಭೀತಿಯಲ್ಲಿ ಸಿದ್ದರಾಮಯ್ಯ ಕೂಡ ಹಂಪಿ ಉತ್ಸವ ಆಚರಿಸಿದ್ರು ವಿರೂಪಾಕ್ಷನ ದರ್ಶನ ಪಡೆದಿರಲಿಲ್ಲ. ಆದ್ರೂ ಸಿದ್ದು ಮತ್ತೊಮ್ಮೆ ಅಧಿಕಾರಕ್ಕೆ ಏರಲಿಲ್ಲ. ಹೀಗಾಗಿ ಉತ್ಸವ ಆಚರಿಸಿದ್ರೂ ಸರ್ಕಾರ ಪತನವಾಗುತ್ತೆ ಅನ್ನೋ ನಂಬಿಕೆ ಗಾಢವಾಗಿರೋದ್ರಿಂದ ಸಿಎಂ ಹಿಂದೇಟು ಹಾಕ್ತಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿದೆ.
ಹನ್ನೊಂದು ಹನ್ನೆರಡನೇ ತಾರೀಕಿನಷ್ಟೊತ್ತಿಗೆ ನಾವು ಮಾಡ್ತೀವಿ ಅಂತ ಹೇಳಿ ಹನ್ನೆರಡು ಹದಿಮೂರು ಜನವರಿ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟರು. ಯಾವತ್ತು ಹಂಪಿ ಉತ್ಸವ ಮಾಡುತ್ತೀವಿ ಅವತ್ತು ನಮ್ಮ ಸರ್ಕಾರ ಬಿದ್ದೋಗುತ್ತೆ ಅನ್ನೋ ಒಂದು ಭಯ ರಾಜ್ಯ ಸರ್ಕಾರಕ್ಕೆ ಕಾಡಿದೆ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ನಮಗೆ ಅನಿಸಿಕೆ ಕೂಡ ಇವತ್ತಾಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ತನ್ನ ಅಧಿಕಾರನೇ ಬಹಳ ಮುಖ್ಯ, ಇವತ್ತು ಇಂಥ ಉತ್ಸವ ಬಹಳ ಮುಖ್ಯ ಅಲ್ಲ ಅನ್ನೋಂಥ ಒಂದು ಸಂದೇಶವನ್ನ ಈ ಜನರಿಗೆ ಕೊಡುವ ಮುಖಾಂತರ.
ಉತ್ಸವ ಆಚರಿಸಲಾಗುತ್ತೆ ಅನ್ನೋ ಸುದ್ದಿ ಸ್ಥಳೀಯ ಕಲಾವಿದರಲ್ಲಿ ಖುಷಿ ತಂದಿತ್ತು. ಆದ್ರೆ ಸರ್ಕಾರ ಎಲ್ಲರನ್ನ ಗೊಂದಲದಲ್ಲಿ ನಿಲ್ಲಿಸಿರೋದು ಸ್ಥಳೀಯರಲ್ಲಿ ಆಕ್ರೋಶ ಮೂಡಿಸಿದೆ. ಹೀಗಾಗಿ ಅಡ್ಡಗೋಡೆ ಮೇಲೆ ದೀಪ ಇಡೋ ಬದಲಿಗೆ ಸರ್ಕಾರ ನಿಲುವನ್ನ ಸ್ಪಷ್ಟಪಡಿಸಬೇಕಿದೆ. Basavaraj, T V nine, Ballari.